ನಮಸ್ತೆ ಸ್ನೇಹಿತರೆ, Abhidyu YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ 6 to 20% newbornsಲ್ಲಿ ಕಾಮನ್ ಆಗಿ ಕಂಡುಬರುವಂತಹ sticky eyes ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ 6 to 20% ನವಜಾತ ಶಿಶುಗಳಲ್ಲಿ ಈ sticky eyes ಅನ್ನೋದು ಫಾರ್ಮ್ ಆಗುತ್ತೆ. ಇದಕ್ಕೆ ಕಾರಣಗಳೇನೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಕೆಲವು ನವಜಾತ ಶಿಶುಗಳಲ್ಲಿ sticky eyes form ಆಗೋದಕ್ಕೆ ಮೇನ್ ರೀಸನ್ ಬಂದು ಟಿಯರ್ ಡಕ್ಟ್ ಬ್ಲಾಕೇಜ್ ಆಗಿದೆ. ಇದನ್ನು ಮೆಡಿಕಲ್ ಟರ್ಮಿನಾಲಜಿನಲ್ಲಿ ನಾಸೋಲಾಕ್ರಿಮಲ್ ಡಕ್ಟ್ ಬ್ಲಾಕೇಜ್ ಅಂತ ಹೇಳಿ ಕರಿತೀವಿ. ಈಗ ಈ ನಾಸೋಲಾಕ್ರಿಮಲ್ ಡಕ್ಟ್ ಬ್ಲಾಕೇಜ್ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ತಿಳ್ಕೊಳ್ಳೋಣ. ನಮ್ಮ ಕಣ್ಣುಗಳ ಸುರಕ್ಷತೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಕಣ್ಣೀರು. ಈಗ ಈ ಕಣ್ಣೀರು ಎಲ್ಲಿ ಫಾರ್ಮ್ ಆಗುತ್ತೆ, ಇದರ ಡ್ರೈನೇಜ್ ಪ್ಯಾಟರ್ನ್ ಹೇಗಿದೆ ಅಂತ ಹೇಳಿ ತಿಳ್ಕೊಳ್ಳೋಣ. ನಮ್ಮ ಕಣ್ಣುಗಳ ಒಳಗೋಡೆಯ ಮೇಲ್ಭಾಗದಲ್ಲಿ ಈ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಗಳಿರುತ್ತೆ. ಈ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಗಳಿಂದ ಕಣ್ಣೀರು ಉತ್ಪತ್ತಿಯಾಗುತ್ತೆ. ಈ ರೀತಿ ಉತ್ಪತ್ತಿಯಾದಂತಹ ಕಣ್ಣೀರು ಕಣ್ಣುಗಳಲ್ಲಿ ಸಂಚರಿಸಿ ತದನಂತರ ಕಣ್ಣುಗಳ ತುದಿಭಾಗದಲ್ಲಿ ಇರುವಂತಹ ಈ ಸಣ್ಣ ರಂಧ್ರಗಳಂತಹ ರಚನೆ, ಇದನ್ನು ಪುಂಕ್ಟಮ್ ಅಂತ ಹೇಳಿ ಕರಿತೀವಿ. ಈ ರಂಧ್ರಗಳ ಮೂಲಕ ಮೂಗಿನ ಒಳಗೋಡೆಯಲ್ಲಿ ಪ್ರವೇಶ ಹೊಂದುತ್ತೆ. ಈ ಮೂಗಿನ ಒಳಗೋಡೆಯೊಳಗಡೆ ಮತ್ತೆ ಕೆಲವು ಸಣ್ಣ ಸಣ್ಣ ರಚನೆಗಳಿವೆ. ಮೊದಲನೇದಾಗಿ ಲ್ಯಾಕ್ರಿಮಲ್ ಸ್ಯಾಕ್ ಅಂತ ಹೇಳಿ, ನಂತರ ಹೇಸ್ನರ್ ಎನ್ನೋ ಸಣ್ಣ ಒಂದು ಮೆಮ್ಬ್ರೇನ್, ಮೂರನೇದಾಗಿ ನಾಸೋಲಾಕ್ರಿಮಲ್ ಡಕ್ಟ್ ಅಂತ ಹೇಳಿ. ಈ ರೀತಿ ಪುಂಕ್ಟಮ್ ರಂಧ್ರಗಳ ಮೂಲಕ ಡ್ರೈನ್ ಆದಂತಹ ಕಣ್ಣೀರು ಮೊದಲು ಮೂಗಿನ ಒಳಗೋಡೆಯಲ್ಲಿ ಬಂದು ತಲುಪೋದು ಲ್ಯಾಕ್ರಿಮಲ್ ಸ್ಯಾಕ್ಗಳಲ್ಲಿ. ತದನಂತರ ಈ ಲ್ಯಾಕ್ರಿಮಲ್ ಸ್ಯಾಕ್ಗಳಿಂದ ಹೇಸ್ನರ್ ಮೆಮ್ಬ್ರೇನಿನ ಮೂಲಕ ಬಂದು ನಾಸೋಲಾಕ್ರಿಮಲ್ ಡಕ್ಟ್ ಒಳಗಡೆ ಸಂಗ್ರಹ ಆಗುತ್ತೆ. ಈ ರೀತಿ ನಾಸೋಲಾಕ್ರಿಮಲ್ ಡಕ್ಟಲ್ಲಿ ಬಂದು ಸಂಗ್ರಹವಾದಂತಹ ಕಣ್ಣೀರು ಒನ್ಸ್ ಇನ್ ಅ ವೈಲ್ ಮೂಗಿನ ಒಳಗೋಡೆಯಲ್ಲಿ ಅದಾಗದೇ ರಿಅಬ್ಸಾರ್ಬ್ ಆಗುತ್ತೆ. ಇದನ್ನೇ ನಾವು ಟಿಯರ್ ಡಕ್ಟ್ ಡ್ರೈನೇಜ್ ಪ್ಯಾಟರ್ನ್ ಅಂತ ಹೇಳಿ ಕರೆಯೋದು. ಭಾಗಶಃ 100ರಲ್ಲಿ 80 ಮಕ್ಕಳಿಗೆ ಹೊಟ್ಟೆಯಲ್ಲಿದ್ದಾಗಲೇ ಈ ಟಿಯರ್ ಡಕ್ಟ್ ಡ್ರೈನೇಜ್ ಪ್ಯಾಟರ್ನು ಕಂಪ್ಲೀಟಾಗಿ ಡೆವಲಪ್ ಆಗಿರುತ್ತೆ, ಯಾವುದೇ ರೀತಿ ಬ್ಲಾಕೇಜಸ್ ಇರೋದಿಲ್ಲ. ಇನ್ನುಳಿದ 6ರಿಂದ 20% ನ್ಯೂಬಾರ್ನ್ಸು ಹೊಟ್ಟೆಯಲ್ಲಿದ್ದಾಗ, ಅಂದರೆ ಗರ್ಭಾವಸ್ಥೆಯಲ್ಲಿದ್ದಾಗ ಇವುಗಳಲ್ಲಿ ಟಿಯರ್ ಡಕ್ಟ್ ಡ್ರೈನೇಜ್ ಪ್ಯಾಟರ್ನು ಕಂಪ್ಲೀಟಾಗಿ ಡೆವಲಪ್ ಆಗಿರೋದಿಲ್ಲ. ಫಾರ್ ಎಕ್ಸಾಂಪಲ್, ಈ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಗಿಂದ ಸೆಕ್ರೇಟ್ ಆದಂತಹ ಕಣ್ಣೀರು ಬಂದು ಡ್ರೈನ್ ಆಗೋದು ಪುಂಕ್ಟಮ್ ಎನ್ನೋ ಸಣ್ಣ ರಂಧ್ರಗಳಲ್ಲಿ. ಈ ಸಣ್ಣ ರಂಧ್ರಗಳು ಕೆಲವು ಮಕ್ಕಳಲ್ಲಿ ಇನ್ನೂ ಓಪನ್ ಅಪ್ ಆಗಿರೋದಿಲ್ಲ, ಸ್ಟಿಲ್ ಡೆವಲಪ್ಮೆಂಟ್ ಸ್ಟೇಜಲ್ಲಿರುತ್ತೆ. ತದನಂತರದಲ್ಲಿ ಈ ಲ್ಯಾಕ್ರಿಮಲ್ ಸ್ಯಾಕ್ಗಳಿಗೂ ಮತ್ತು ಪುಂಕ್ಟಮ್ ರಂಧ್ರಗಳಿಗೂ ಸಂಪರ್ಕ ಕಲ್ಪಿಸುವಲ್ಲಿ ಕ್ಯಾನಕೋಲಿಸ್ ನಾಳಗಳು ಪ್ರಮುಖ ಪಾತ್ರ ವಹಿಸುತ್ತೆ. ಈ ಕ್ಯಾನಕೋಲಿಸ್ ನಾಳಗಳು ತುಂಬ ಸಣ್ಣದಾಗಿದ್ರೂ ಕೂಡ ಟಿಯರ್ಸು ಬ್ಲಾಕ್ ಆಗುತ್ತೆ. ನಂತರದಲ್ಲಿ ಈ ಲ್ಯಾಕ್ರಿಮಲ್ ಸ್ಯಾಕ್ಗಳಿಗೂ ಮತ್ತು ನಾಸೋಲಾಕ್ರಿಮಲ್ ಡಕ್ಟ್ಗಳಿಗೂ ಸಂಪರ್ಕ ಕಲ್ಪಿಸುವಂತಹ ಹೇಸ್ನರ್ ಮೆಮ್ಬ್ರೇನ್ ಕೆಲವು ಮಕ್ಕಳಲ್ಲಿ ಓಪನ್ ಅಪ್ ಆಗಿರೋದೇ ಇಲ್ಲ. ಇದು ಓಪನ್ ಅಪ್ ಆಗಿಲ್ಲದೆ ಇದ್ದರೆ ಟಿಯರ್ಸ್ ಲ್ಯಾಕ್ರಿಮಲ್ ಸ್ಯಾಕ್ಗಳಲ್ಲಿ ಬ್ಲಾಕ್ ಆಗ್ತಾ ಹೋಗುತ್ತೆ.
ಈ ರೀತಿ ಲ್ಯಾಕ್ರಿಮಲ್ ಸ್ಯಾಕ್ಗಳಲ್ಲಿ ಕಲೆಕ್ಟ್ ಆದಂತಹ ಕಣ್ಣೀರು ಮುಂದೊಂದು ದಿವಸ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಗೆ ಕಾರಣ ಆಗ್ತಾ ಹೋಗುತ್ತೆ. ಈ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಕಣ್ಣುಗಳಲ್ಲಿ ನಾವು ಯೆಲ್ಲೋ ಕಲರ್ ಮತ್ತು ಗ್ರೀನ್ ಕಲರ್ ಡಿಸ್ಚಾರ್ಜನ್ನು ಕಾಣಬಹುದು. ಈ ಯೆಲ್ಲೋ ಕಲರ್ ಮತ್ತು ಗ್ರೀನ್ ಕಲರ್ ಡಿಸ್ಚಾರ್ಜು ನಮ್ಮ ಕಣ್ಣು ರೆಪ್ಪೆಗಳು ಅಂಟ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಇದನ್ನೇ ನಾವು ಸ್ಟಿಕ್ಕಿ ಐಸ್ ಫಾರ್ಮೇಷನ್ ಅಂತ ಹೇಳಿ ಕರೆಯೋದು. ಈಗ ನಾವು ಸ್ಟಿಕ್ಕಿ ಐಸ್ ಹೇಗೆ ಫಾರ್ಮ್ ಆಗುತ್ತೆ ಅಂತ ತಿಳ್ಕೊಂಡ್ವಿ. ನೆಕ್ಸ್ಟಲ್ಲಿ ಈ ಸ್ಟಿಕ್ಕಿ ಐಸ್ಗೆ ಏನೆಲ್ಲ ಹೋಮ್ ರೆಮಿಡೀಸ್ನ ನಾವು ಟ್ರೈ ಮಾಡಬಹುದು ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲನೇ ಹೋಮ್ ರೆಮಿಡಿ, ಕಾದು ಆರಿಸಿದ ಉಗುರು ಬೆಚ್ಚಗಿನ ಬಿಸಿ ನೀರಿನಿಂದ ಸ್ಟಿಕ್ಕಿ ಐಸನ್ನು ದಿನಕ್ಕೆ 2 ಬಾರಿ ಕ್ಲೀನ್ ಮಾಡುವುದು. ನಾವು ಸ್ಟಿಕ್ಕಿ ಐಸನ್ನು ಕ್ಲೀನ್ ಮಾಡೋದಕ್ಕೆ ಸಾಫ್ಟಾಗಿರೋ ಕಾಟನ್ ಕ್ಲೋತ್ ಅಥವಾ ಸಾಫ್ಟಾಗಿರೋ ಕಾಟನ್ ಬಾಲ್ಸನ್ನು ಬಳಸಬಹುದು. ಕಾದು ಆರಿದ ಉಗುರು ಬೆಚ್ಚಗಿನ ಬಿಸಿ ನೀರನ್ನು ಒಂದು ಬಟ್ಲಲ್ಲಿ ತಗೋಬೇಕು. ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ ಒಂದು 30 ಡಿಗ್ರಿಯಷ್ಟು ವಾರ್ಮ್ ಆಗಿರಬೇಕು ಈ ಬಿಸಿನೀರು. ಸ್ನೇಹಿತರೆ ನೋಡಿ, ಈ ರೀತಿ ಸಾಫ್ಟಾಗಿರೋ ಕಾಟನ್ ಕ್ಲೋತನ್ನು ತಗೋಬೇಕು. ನಂತರ ಈ ಕಾಟನ್ ಕ್ಲೋತನ್ನು ಈ ರೀತಿ ನೀಟಾಗಿ ಮಡ್ಚ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ತ್ರಿಕೋನ ಆಕಾರದಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟವಾದ ಆಕಾರದಲ್ಲಿ ನೀವು ಫೋಲ್ಡ್ ಮಾಡ್ಕೋಬಹುದು. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ನಂತರ ಕಾದಾರಿದ ಬಿಸಿ ನೀರಿನಲ್ಲಿ ಈ ಕಾಟನ್ ಕ್ಲಾತನ್ನು ಅದ್ಕೊಬಿಟ್ಟು ಈ ಕಾರ್ನರ್ I ತುದಿಯಿಂದ ಹಿಡಿದು ಕಾರ್ನರ್ವರೆಗೂ ನೀಟಾಗಿ ಈ ರೀತಿ ಒರೆಸ್ಬೇಕು. ನೋಡಿ, ನಿಧಾನಕ್ಕೆ ಜೆಂಟಲ್ ಪ್ರೆಸ್ಸನ್ನು ಕೊಡಿ, ಯಾಕಂದರೆ ಎಳೆ ಮಕ್ಕಳ ಕಣ್ಣು ತುಂಬ ಸೂಕ್ಷ್ಮ ಆಗಿರುತ್ತೆ. ಈ ಕಣ್ಣಿನ ತುದಿಯಿಂದ ಈ ರೀತಿ ಕಾರ್ನರ್ ಹೊರಗಡೆನೂ ನೀಟಾಗಿ ಒಂದು ಜೆಂಟಲ್ ಪ್ರೆಸ್ಸನ್ನು ಕೊಡಿ. ಇದಕ್ಕೂ ವಾಶ್ ಆಗಲಿಲ್ಲ, ಸ್ಟಿಕ್ಕಿ ಐಸ್ ತುಂಬಾ ಗಟ್ಟಿಯಾಗಿದೆ ಮತ್ತು ಒಣಗಿ ತುಂಬ ಚೂಪಾಗಿದೆ ಆ ಗಮ್ ಅನ್ನೋದಾದರೆ, ಆಗ ಏನು ಮಾಡಬೇಕು ನೀವು, ಮತ್ತೆ ಇನ್ನೊಂದು ಹೊಸ ಕ್ಲೀನ್ ಕಾಟನ್ ಬಟ್ಟೆಯನ್ನು ತಗೊಂಡು ಅದನ್ನು ನೀರಿನಲ್ಲಿ ಅದ್ದಿ ಮೊದಲು ಈ ರೀತಿ ಕಣ್ಣ ಮೇಲೆ ಈ ರೀತಿ ಡ್ಯಾಪ್ ಮಾಡಬೇಕು. ಈ ಕಣ್ಣುಗಳ ರೆಪ್ಪೆ ಮೇಲೆ ಈ ರೀತಿ ಡ್ಯಾಪ್ ಮಾಡಿ, ಸೊ that ಆ ಒಣಗಿರೋಂಥ ಗಟ್ಟಿಯಾಗಿರುವಂತಹ ಗಮ್ಮು ಸಾಫ್ಟ್ ಆಗುತ್ತೆ. ನಂತರದಲ್ಲಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಮತ್ತೆ ನಾನು ಮುಂಚೆ ಮೊದಲೇ ಹೇಳಿದ್ನಲ್ಲ ಆ ರೀತಿ ಇನ್ನೊಂದು ಸಾಫ್ಟಾಗಿರೋ ಕಾಟನ್ ಕ್ಲಾತನ್ನು ತಗೊಂಡು ಅದನ್ನು ಈ ಐ ತುದಿಯಿಂದ ಕಾರ್ನರ್ವರೆಗೂ ನೀಟಾಗಿ ಈ ರೀತಿ ಪ್ರೆಸ್ಸನ್ನು ಮಾಡಬೇಕು. So that sticky eyes clean ಆಗುತ್ತೆ. ಇದನ್ನು ದಿನಕ್ಕೆ ನೀವು 2ರಿಂದ 3 ಬಾರಿ ಮಾಡಬೇಕಾಗತ್ತೆ. ಎಳೆ ಮಕ್ಕಳ ಕಣ್ಣುಗಳು ತುಂಬಾ ಸೂಕ್ಷ್ಮ ಆಗಿರುತ್ತೆ. They are very prone to infections. So ನಾವು ಬಳಸುವಂತಹ ಎಲ್ಲ ವಸ್ತುಗಳು ಕೂಡ ತುಂಬಾ ಹೈಜಿನಿಕ್ ಆಗಿರಬೇಕು.
ಎರಡನೇ ಹೋಮ್ ರೆಮಿಡಿ ಬಂದು ಮಸಾಜಿಂಗ್ ಟೆಕ್ನಿಕ್ಕು. ಇದರಲ್ಲಿ ಎರಡು ಮಸಾಜ್ ಟೆಕ್ನಿಕ್ ಇದೆ, ನಾನು ಹೇಳ್ಕೊಡ್ತೀನಿ ಹೇಗೆ ಮಾಡಬೇಕಂತ ಹೇಳಿ. ಮೊದಲನೇ ಮಸಾಜ್ ಟೆಕ್ನಿಕ್ ಬಂದು ನೋಡಿ ಸ್ನೇಹಿತರೆ, ನಿಮ್ಮ ಕೈ ಬೆರಳುಗಳನ್ನು ಈ ರೀತಿ ಮೂಗು ಮತ್ತು ಕಣ್ಣು ಜಾಯಿನ್ ಆಗೋ ಈ ಒಂದು ತುದಿ ನೋಡಿ ಕಾಣಿಸ್ತಿದೆಯಲ್ಲ, ಮೂಗು ಮತ್ತು ಕಣ್ಣು ಎರಡು ಜಾಯಿನ್ ಆಗೋ ಈ ತುದಿಯಲ್ಲಿ ಎರಡೂ ಬೆರಳುಗಳನ್ನು ಹೀಗಿಟ್ಕೊಂಡು ನಿಧಾನಕ್ಕೆ ಈ ರೀತಿ ರೌಂಡಾಗಿ ಜೆಂಟಲ್ಲಾಗಿ ನೀವು ಮಸಾಜನ್ನು ಕೊಡಿ. ಈ ರೀತಿ ಮಸಾಜು ದಿನಕ್ಕೆ 2ರಿಂದ 3 ಬಾರಿ ಕೊಡ್ತಾ ಬಂದರೆ ಟಿಯರ್ ಡಕ್ಟ್ ಬ್ಲಾಕೇಜ್ ಆಗಿರೋದು ಕ್ಲಿಯರ್ ಆಗ್ತಾ ಬರುತ್ತೆ. ಎರಡನೇ ಮಸಾಜ್ ಟೆಕ್ನಿಕ್ ಬಂದು ನೋಡಿ ಸ್ನೇಹಿತರೆ, ಈ ಕಣ್ಣಿನ ತುದಿ ಭಾಗದಿಂದ ಹಿಡಿದು ನೇರವಾಗಿ ಮೂಗಿನ ಕೆಳಗಡೆ ಈ ರೀತಿ ಮಸಾಜನ್ನು ಕೊಡಿ. ಕಣ್ಣುಗಳ ತುದಿಯಿಂದ ನೇರವಾಗಿ ಮೂಗಿನ ಕೆಳಗಡೆ ಒಂದು ಸಿ ಶೇಪಲ್ಲಿ ಈ ರೀತಿ ಮಸಾಜನ್ನು ಕೊಡಿ ಸ್ನೇಹಿತರೆ. ಇದು ಕೂಡ ಬ್ಲಾಕ್ ಆಗಿರೋ ಟಿಯರ್ ಡಕ್ಟನ್ನು ಕ್ಲಿಯರ್ ಮಾಡ್ತಾ ಬರುತ್ತೆ. ಮೂರನೇದಾಗಿ ಐ ಡ್ರಾಪ್ಸನ್ನು ಯೂಸ್ ಮಾಡೋದು. ಈ ಐ ಡ್ರಾಪ್ಸನ್ನು ಯೂಸ್ ಮಾಡೋಕ್ಕೂ ಮುಂಚೆ ನಾವು ಮಕ್ಕಳ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಅವರು ನಮಗೆ ಐ ಡ್ರಾಪ್ಸನ್ನು ಬರ್ಕೊಡ್ತಾರೆ. ಇದನ್ನು ನಾವು ದಿನಕ್ಕೆ 2ರಿಂದ 3 ಬಾರಿ ಹಾಕ್ತಾ ಬರಬೇಕಾಗತ್ತೆ. ಇದರಿಂದ ಬ್ಲಾಕ್ ಆಗಿರೋ ಟಿಯರ್ ಡಕ್ಟ್ಸು ಓಪನ್ ಆಗ್ತಾ ಬರುತ್ತೆ. ಅದರ ಜೊತೆಗೆ ಇನ್ಫೆಕ್ಷನ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸ್ನೇಹಿತರೆ, sticky eyes ವಿಷಯದಲ್ಲಿ ನಾವು ಯಾವಾಗ ಇಮಿಡಿಯೇಟಾಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ, ಯಾವೆಲ್ಲ ಅಲಾರಾಮಿಂಗ್ ಸೈನ್ಸ್ಗಳಿವೆ ಅನ್ನೋದ್ರ ಬಗ್ಗೆ ಈಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಐಸ್ ತುಂಬ ರೆಡ್ ಆಗ್ತಾ ಬರುತ್ತೆ. ಎರಡನೇದಾಗಿ ಈ sticky eyes ಫಾರ್ಮ್ ಆಗಿರೋ ಕಣ್ಣನ್ನು ಮಗುಗೆ ಬಿಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಮೂರನೇದಾಗಿ ತುಂಬ ದಿನಗಳ ಕಾಲ ಈ sticky eyes ಮುಂದುವರಿತಾ ಇರುತ್ತೆ. ನಾಲ್ಕನೇದಾಗಿ ಈ sticky eyes ಫಾರ್ಮ್ ಆಗಿರೋ ಕಣ್ಣುಗಳಲ್ಲಿ ಊತ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಾವು ಈ ಎಲ್ಲ ಒಂದು ಸಿಚುವೇಶನಲ್ಲೂ ಡಾಕ್ಟರನ್ನು ಇಮಿಡಿಯೇಟಾಗಿ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ನೀವು ಕೇಳಬಹುದು, ಈ sticky eyes ಸಮಸ್ಯೆಗಳಿಂದ ಮಕ್ಕಳು ಲೈಫ್ ಲಾಂಗ್ ಸಫರ್ ಪಡಬೇಕಾಗತ್ತಾ, ಇದು ಯಾವಾಗ ಕ್ಲಿಯರ್ ಆಗುತ್ತೆ, ಎಷ್ಟು ಸಮಯ ಬೇಕಾಗತ್ತೆ ಅಂತ ಹೇಳಿ. ಜನರಲಿ ಈ ಸ್ಟಿಕ್ಕಿ I problem ಅನ್ನೋದು ಮಕ್ಕಳಿಗೆ 6 ತಿಂಗಳಿಂದ 8 ತಿಂಗಳೊಳಗಾಗಿ ಕ್ಲಿಯರ್ ಆಗ್ತಾ ಬರುತ್ತೆ. Because ಅವು ಹುಟ್ಟಿದಾಗ ಈ ಟಿಯರ್ ಡಕ್ಟ್ ಡ್ರೈನೇಜ್ ಸಿಸ್ಟಮ್ ಅನ್ನೋದು ಕಂಪ್ಲೀಟಾಗಿ ಡೆವಲಪ್ ಆಗಿರೋದಿಲ್ಲ. ಮಕ್ಕಳು ಬೆಳೀತಾ ಬೆಳೀತಾ ಈ tear duct drainage system blockages ಎಲ್ಲ ಕ್ಲಿಯರ್ ಆಗ್ತಾ ಈ ಡ್ರೈನೇಜ್ ಪ್ಯಾಟ್ರನ್ನು ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಬರುತ್ತೆ. ಸ್ನೇಹಿತರೆ, ವಿತಿನ್ 1 ಇಯರ್ ಒಳಗಾಗಿ ಈ ಸ್ಟಿಕ್ಕಿ I problem ಮಕ್ಕಳಲ್ಲಿ ಕಮ್ಮಿ ಆಗಲಿಲ್ಲ ಅಂದರೆ ನುರಿತ ಮಕ್ಕಳ ವೈದ್ಯರಿಂದ ಸಲಹೆಯನ್ನು ಪಡ್ಕೊಂಡು ಇಮಿಡಿಯೇಟಾಗಿ ಸರ್ಜಿಕಲ್ ಟ್ರೀಟ್ಮೆಂಟ್ಗೆ ನೀವು ಮುಂದಾಗಬೇಕಾಗತ್ತೆ. ಇಲ್ಲವಾದಲ್ಲಿ ಈ ಒಂದು ಸ್ಟಿಕ್ಕಿ I ಪ್ರಾಬ್ಲಮಿಂದ ಮಕ್ಕಳು ಲೈಫ್ ಲಾಂಗ್ ಸಫರ್ ಪಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ಸ್ಟಿಕ್ಕಿ ಐಸ್ಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯಾಗಿದೆ. ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.